ಇದು ನೋಡ್ರಣ್ಣ, ನಾವು ಸಣ್ಣವಿದ್ದಾಗ ಹಿಂಗೆ ತಿಂತಿದ್ದೆವು ಸಾಲ್ಯಾಗ. ಈ ಈಗ ಈ ಬಾದಾಮಿ ಕಾಯಿ ಗಿಡಕ್ಕೆ ಹೋಗಿ ತೊಗೊಂಬಂದೀನಿ ರೀ. ಇಲ್ಲೇ ಇದು ಬಾದಾಮಿ ಕಾಯಿ ಗಿಡ ಕಾಣಕತ್ತದಲ್ಲ ಹಿಂದೆ. ಈಗೇನದ ಇದಕ್ಕೆ ಒಡೆದು ಇದ್ರಾಗಿಂದು ಶೇಂಗಾ ತಿಂತಿದ್ದೆವು. ಅಂದ್ರೆ ಇದು ಹಣ್ಣಾಗಿತ್ತಂದ್ರೆ ಈ ಹಣ್ಣಾಗಿ ಪೂರಾ ಒಣಗೈತಿದು. ಪೂರಾ ಹಣ್ಣಾಗಿದ್ರೆ ತಿಂದು ಇದನ್ನು ಒಡೆದು ಇದ್ರ ಒಳಗಿನ ಶೇಂಗಾ ತಿಂತಿದ್ದೆವು. ಭಾಳ ಟೇಸ್ಟ್. ಬರ್ರಿ ಹೊಡಿಯೋನು ತೋರಿಸ್ತೀನಿ ನೋಡ್ರಿ. ಈಗ ಸದ್ಯದಲ್ಲಿ ಈಗ ಇದ್ರಾಗಿನ ಶೇಂಗಾ ಹೊಡಿತೇನೆ ನೋಡ್ರಿ, ಹೆಂಗೈತಿ ಇದು. ಸಣ್ಣವಾಗಿದ್ದಾಗ ಗಿಡದಾಗ ಹರಿದು ಅದಕ್ಕೆ ಮ್ಯಾಗಿನ ತಿಂದು ಹಣ್ಣಾಗಿದ್ದು ನೋಡಿ ತಿಂದು ಹಿಂದಾಗಡ್ಸಿ ಕಡಿಗೆ ಒಣಗಿದಾದರೂ ಒಡೆದು ಕಿಸಿಂದ ಒಳಗಿನ ಶೇಂಗಾ ತೊಗೊಂಡು ಗೋಳೆ ಒಂದು ಏಳೆಂಟು ಗೋಳೆ ಮಾಡ್ಕೊಂಡು ಒಮ್ಮೆ ಬಾಯಾಗ ಹಾಕಿ ತಿನ್ನೋದು. ಒಂದೊಂದು ತಿಂದ್ರೆ ಜಲ್ದಿ ಬಾಯಾಗಿಂದ ಹಾಕದ ಅಂಥೇಳಿ ಒಮ್ಮೆ ತಿಂದು ಅಂಥ ಲೈಫ್ ಸುದಕ್ಕೆ ನಾವು ನೋಡೇವ್ರಿ. ಏನು ಮಾಡ್ತೀವಿ, ಭಾರಿ ಟೇಸ್ಟ್ ಅದ. ಬರೋ ಹೊಡಿಯೋನು ತೋರಿಸ್ತೇನೆ ನಿಮಗೆ. ಮತ್ತು ಕೈನೂ ಭಾಳ ಜಜ್ಕೊಂಡೇವು ಸರ್. ಕೈ ಏನೈತ್ರಿ, ಕೈನೂ ಭಾಳ ಜಜ್ಕೊಂಡೆವು, ಆದರೂ ತಿನ್ನೋದು ಮಾತ್ರ ಬಿಟ್ಟಿಲ್ಲ. ಇದು ಕೂಡ ನಮ್ಮ ಉತ್ತರ ಕರ್ನಾಟಕದ ಒಂದು ತಿನ್ನುವ ಒಂದು ಬಾದಾಮಿ ಭಾಗ. ಮತ್ತು ಬಾದಾಮಿ ಏನನ್ನ ಆ ಬಾದಾಮಿ ತಿಳ್ಕೊಬೇಡ್ರಿ, ಆ ಬಾದಾಮಿ ಭಾಳ ತುಟ್ಟಿರ್ತದೆ ನೋಡ್ರಿ. ಹೊಡಿತ್ ನೋಡ್ರಿ, ಹೇಳ್ದೆ ನಿಮಗೆ. ಈಗ ಇದು ಇದ್ರಾಗ ಏನೂ ಇಲ್ಲ. ಇಲ್ಲಿ ನೋಡ್ರಿ, ಈಗ ಈಗ ಇದು ಶೇಂಗಾ ತೆಗಿತೇನೆ ನೋಡ್ರಿ, ಭಾರಿ ಟೇಸ್ಟ್ ಇರ್ತದ್ರಿ ಬಾಸ್. ಈಗ ನೋಡ್ರಿ, ಈಗ ಈಗ ಇಷ್ಟು ಟೇಸ್ಟ್ ಇರ್ತೈತಿ ಇದು ಶೇಂಗಾ, ಬಾದಾಮಿ ಶೇಂಗಾ. ಅರೆ ಬಾಪ್ರೆ. ಹ್ಞೂ ಅಣ್ಣ, ಹಿಂಗೆ ಯಾರ್ಯಾರು ತಿಂದಿರಿ ತಮ್ಮ ಶಾಲೆಯಲ್ಲಿ, ತಮ್ಮ ಹೊಲದಾಗ, ತಮ್ಮ ಗದ್ಯಾಗ, ದಯವಿಟ್ಟು ಕಮೆಂಟ್ ಮಾಡಿರಿ. ಈ ನಾನೊಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ನು ಮಾಡಿರಿ. ದಯವಿಟ್ಟು ಒಂದು ಸಪೋರ್ಟ್, ಒಂದು ಸಬ್ಸ್ಕ್ರೈಬರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಾಗ. ಅಲ್ಲಿ ತನಕ.